ಋಣಾನುಬಂಧ ಅಧ್ಯಾಯ ಹದಿನೇಳು. ತನ್ನ ಕ್ಯಾಬಿನಲ್ಲಿ ಕೂತ್ಕೊಂಡಿದ್ದ ವೈಭವ್ಗೆ ಆಫೀಸ್ನಲ್ಲಿ ಎಲ್ಲರೂ ಬಂದಿದ್ರೂ ಕೂಡ ಆಫೀಸ್ ಖಾಲಿ ಖಾಲಿ ಅಂತ ಅನ್ಸೋದಕ್ಕೆ ಶುರುವಾಯಿತು. ಸನ್ನಿಧಿಯ ಪ್ರೆಸೆನ್ಸ್ ಬೇಕು ಅಂತ ಮನಸ್ಸು ಹೇಳ್ತಾ ಇತ್ತು. ಕೊನೆಗೂ ತನ್ನ ಮನಸ್ಸಿನ ಮಾತನ್ನು ಮನಸ್ಸಲ್ಲೇ ಮುಚ್ಚಿಟ್ಕೊಂಡು ತನ್ನ ಅಸಿಸ್ಟೆಂಟ್ ಕಮಲ್ನ ಕರೆದು, ಸನ್ನಿಧಿ ಹೆಸರಲ್ಲಿ ಒಂದು ಫ್ಲ್ಯಾಟನ್ನು ಅರೇಂಜ್ ಮಾಡು ಅಂತ ಹೇಳ್ದ ವೈಭವ್. ಮುಂದೆ ಪದ್ಮನಾಭ್ ಮನೆ. ಪದ್ಮನಾಭ್ ಮಾತಾಡ್ತಾ ಇರೋವಾಗ ಮಾಲಿನಿ ಮತ್ತು ಕಾರುಣ್ಯ ಮಧ್ಯೆ ಮಾತಾಡಿ ಜೋರಾಗಿ ಏಟ್ ಬಿದ್ದಿದ್ರಿಂದ ಇಬ್ಬರು ತುಟಿ ಎರಡು ಮಾಡಿರಲಿಲ್ಲ. ಈಗ ಇಬ್ಬರಲ್ಲೊಬ್ಬರು ಮಗುನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ, ಇಲ್ಲಾಂದರೆ ನಿಜವಾಗ್ಲೂ ಈ ಮಗು ಜೊತೆ ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬರ್ತೀನಿ ಅಂತ ಗದರಿಸಿದ್ರು. ಆದರೆ ಕಾರುಣ್ಯ ಮಾತ್ರ ತನ್ನ ಬಂಡ ಹಠದ ಮಾತುಗಳನ್ನು ಬಿಡಲಿಲ್ಲ. ಅಪ್ಪ, ಈ ದರಿದ್ರ ಸತ್ರೆ ಸಾಯ್ಲಿ ಬಿಡು, ಅನಿಷ್ಟ ಇದೊಂದು, ಇದನ್ನು ನಾನು ಎಲ್ಲಿಗೂ ಕರ್ಕೊಂಡು ಹೋಗಲ್ಲ ಅಂತ ತನ್ನ ವತಾರ ತೆಗೆದ್ಲು. ಇವರಿಗೆ ಬೈಯೋ ಸಮಯ ಅಲ್ಲ ಇದು ಅಂತ ಅರಿತ ಪದ್ಮನಾಭ್, ಇವರೆಲ್ಲ ಮನುಷ್ಯರೇ ಅಲ್ಲ, ಮೃಗಕ್ಕೂ ಹೋಲ್ಸೋದಕ್ಕೆ ಅಸಹ್ಯ ಆಗತ್ತೆ ಅಂತ ಅಂದು ಮಿಂಚುನ ಮೃದುವಾಗಿ ತನ್ನ ತೆಕ್ಕೆಗೆ ತಗೊಂಡು ಆಟೋ ಮಾಡಿಕೊಂಡು ಹಾಸ್ಪಿಟಲ್ ಕಡೆ ಮುಖ ಮಾಡಿದ್ರು ಪದ್ಮನಾಭ್. ಪದ್ಮನಾಭ್ ಮಿಂಚುನ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದು ಡಾಕ್ಟರ್ನಲ್ಲಿ ತೋರಿಸಿದ್ರು. ಮಗುವನ್ನು ಪರಿಶೀಲಿಸಿದ್ರು ಡಾಕ್ಟರ್. ನಂತರ ಈ ಪರಿಸ್ಥಿತಿಯಲ್ಲಿ ಮೆಡಿಸಿನ್ಸ್ ಎಷ್ಟು ಮುಖ್ಯನೋ ಅದೇ ರೀತಿ ಅವಳ ಪಕ್ಕದಲ್ಲಿ ಸನ್ನಿಧಿಯ ಇರುವಿಕೆ ಕೂಡ ಅಷ್ಟೇ ಮುಖ್ಯ ಅಂತ ಅಂದ್ಕೊಂಡು ಸನ್ನಿಧಿಗೆ ಕಾಲ್ ಮಾಡಿದ್ರು ಪದ್ಮನಾಭ್ ಅವರು. ಈ ಕಡೆ ಸಪ್ಪೆ ಮುಖ ಮಾಡಿಕೊಂಡು ಕೂತಿದ್ದ ಸನ್ನಿಧಿಗೆ ತನ್ನ ಮಾವ ಪದ್ಮನಾಭ್ ಕಡೆಯಿಂದ ಕಾಲ್ ಬಂದಿದ್ದು ನೋಡಿ ಎರಡು ರಿಂಗಿಗೆ ಕಾಲ್ ಪಿಕ್ ಮಾಡಿದ್ಲು. ಮಾವ, ಮಿಂಚು ಅಂತ ಅಂದು ಸನ್ನಿಧಿ ಕಣ್ ತುಂಬಿಕೊಂಡ್ಲು. ಆದರೆ ತನ್ನ ಮಾವ ಪದ್ಮನಾಭನಿಂದ ಕಾಲ್ ಬಂದಿದ್ದಕ್ಕೋ ಅಥವಾ ಮಿಂಚು ಮತ್ತೆ ನನಗೆ ಸಿಗ್ತಾಳೇನೋ ಅನ್ನೋ ಭರವಸೆಗೋ ಗೊತ್ತಿಲ್ಲ, ಸನ್ನಿಧಿಯ ಮನಸ್ಸು ತುಂಬಿ ಬಂದಿತ್ತು. ಅಮ್ಮ ಸನ್ನಿಧಿ, ಮಿಂಚು ಮೈ ಕೆಂಡದ ಹಾಗೆ ಸುಡ್ತಾ ಇದೆ ತಾಯಿ, ಅದಕ್ಕೆ ಇಲ್ಲೇ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದೀನಿ ಕಣಮ್ಮ ಅಂತ ಹೇಳಿ ಹಾಸ್ಪಿಟಲ್ನ ಅಡ್ರೆಸ್ ಹೇಳಿ ಕಾಲ್ ಕಟ್ ಮಾಡಿದ್ರು ಪದ್ಮನಾಭ್. ತಕ್ಷಣ ಸನ್ನಿಧಿ ತಾನಿದ್ದ ನೈಟ್ ಡ್ರೆಸ್ನಲ್ಲೇ ಹಾಸ್ಪಿಟಲ್ ಕಡೆ ಹೊರಟಿದ್ಲು. ಸನ್ನಿಧಿ ಹಾಸ್ಪಿಟಲ್ ರೀಚ್ ಆಗಿ ಮಿಂಚು ಯಾವ ವಾರ್ಡ್ನಲ್ಲಿದ್ದಾಳೆ ಅಂತ ತಿಳ್ಕೊಂಡು ಅಲ್ಲಿಗೆ ಹೋದ್ಲು. ಅಲ್ಲಿ ಪದ್ಮನಾಭ್ ಮಾತ್ರ ಒಬ್ಬಂಟಿಯಾಗಿ ನಿಂತಿದ್ದನ್ನು ನೋಡಿದ ಸನ್ನಿಧಿ ತಕ್ಷಣ ಪದ್ಮನಾಭ್ ಹತ್ರ ಓಡೋಡಿ ಬಂದ್ಲು. ಮಾವ ಅಂತ ಕರೆದ್ಲು.
ತನ್ನ ಕಣ್ಣಂಚಲ್ಲಿ ಇದ್ದ ನೀರನ್ನು ಒರೆಸ್ಕೊಂಡ ಪದ್ಮನಾಭ್ ಅವರು, ಮಿಂಚುಗೆ ಗಾಬರಿ ಆಗುವಂಥದ್ದು ಏನಿಲ್ಲ ಮಗಳೇ, ಈಗ ಹೋಗು ಮಿಂಚುನ ಮಾತಾಡ್ಸು ಅಂತ ಅಂದರು. ಸನ್ನಿಧಿ ಮಿಂಚುನ ಮಾತಾಡ್ಸೋಕೆ ಅಂತ ಬಂದಾಗ ಮಿಂಚು ತುಟಿ ಮುಂದೆ ಮಾಡ್ತಾ ಅಳ್ತಾ, ಸನ್ನಿ, ನೀನು ಯಾಕೆ ನನ್ನ ಆ ಮನೆಗೆ ಕಳಿಸಿದ್ದು? ಅಮ್ಮ ಹೊಡೆದ್ಲು ಗೊತ್ತಾ, ನೋಡಿಲ್ಲಿ ಅಂತ ತನ್ನ ಪುಟ್ಟ ಕೈಕಾಲು ತೋರಿಸಿ ಇನ್ನೂ ಜೋರಾಗಿ ಅಳೋಕೆ ಶುರು ಮಾಡಿದ್ಲು ಮಿಂಚು. ಸನ್ನಿಧಿಗೆ ಮಿಂಚು ದೇಹದಲ್ಲಿ ಆಗಿದ್ದ ಗಾಯ ತನ್ನ ದೇಹದಲ್ಲಿಯೇ ಪೆಟ್ಟಾಗಿದೆ ಅನ್ನೋಷ್ಟು ಹಿಂಸೆ ಆಗ್ತಾ ಇತ್ತು. ಮಿಂಚು ಮೈಯಲ್ಲಿ ಇದ್ದ ರಕ್ತ ಹೆಪ್ಪುಗಟ್ಟಿರುವಿಕೆ, ಕೆಂಪು ಕೆಂಪಾದ ಕೈಕಾಲುಗಳು, ಮೂಡಿರುವ ಮಾರ್ಕ್ ಇದೆಲ್ಲವನ್ನ ನೋಡಿ ಕಣ್ಣಲ್ಲೂ ನೀರು ತುಂಬಿಕೊಂಡ್ಲು. ಡಾಕ್ಟರ್ ಬಂದು ವಿಚಾರಿಸಿದಾಗ ಪದ್ಮನಾಭ್ ಮನೆಯಲ್ಲಿ ಮಿಂಚು ಅಮ್ಮನ ಬಗ್ಗೆ ಹೇಳ್ತಾರೆ. ಆಗ ಡಾಕ್ಟರ್, ಹಾಗಾದರೆ ಆ ಮಗು ಯಾರ ಜೊತೆ ಇರೋಕೆ ಇಷ್ಟಪಡುತ್ತೋ ಅವರಲ್ಲಿಯೇ ಇರಲಿ ಅಂತ ಸಜೆಸ್ಟ್ ಮಾಡಿ ಹೋಗ್ತಾರೆ. ಮಿಂಚುವಿನ ಮುಖವನ್ನು ನೋಡಿದ ಸನ್ನಿಧಿ ಏನೋ ಒಂದು ದೃಢವಾದ ನಿರ್ಧಾರ ಮಾಡ್ತಾ ತನ್ನ ಕಣ್ಣನ್ನು ಒರೆಸ್ಕೊಳ್ತಾಳೆ. ಅಷ್ಟರಲ್ಲಿ ಸನ್ನಿಧಿ ಅಂತ ಪದ್ಮನಾಭ್ ಕೂಗುತ್ತಾ ವಾರ್ಡ್ ಒಳಗಡೆ ಬರ್ತಾರೆ. ವಾಸ್ತವಕ್ಕೆ ಬಂದ ಸನ್ನಿಧಿ, ಮಾವ ನನಗೆ ಮಿಂಚು ಬೇಕೇ ಬೇಕು ಮಾವ, ಇನ್ಮೇಲೆ ಮಿಂಚುಗೆ ಯಾರು ಏನೇ ಮಾಡಿದ್ರೂ ನಾನು ಮಾತ್ರ ಅವರನ್ನು ಸುಮ್ಮನೆ ಬಿಡಲ್ಲ, ಅದು ಅವರ ಅಮ್ಮನೇ ಆದರೂ ಅಷ್ಟೇ ಅಂತ ಅಂದ್ಲು. ಪದ್ಮನಾಭ್ಗೆ ಸನ್ನಿಧಿಯ ಈ ಮುಖ ತುಂಬಾ ಹೊಸದು. ಅವಳ ಈ ಮಾತನ್ನು ಕೇಳಿ ಪದ್ಮನಾಭ್ ಅವರ ಮನಸ್ಸು ಸಂತೋಷ ವ್ಯಕ್ತಪಡಿಸ್ತು. ಪದ್ಮನಾಭ್ ಹತ್ರ ಬಂದ ಸನ್ನಿಧಿ, ಮಾವ, ಸನ್ನಿಧಿ ಇನ್ಮುಂದೆ ನನ್ನ ಮಗಳು, ಅವಳ ಪೂರ್ತಿ ಜವಾಬ್ದಾರಿ ನಂದು. ಕಾರುಣ್ಯಾಳನ್ನು ಹೇಗೆ ಒಪ್ಪಿಸ್ತೀರೋ ಅದೆಲ್ಲ ನನಗೆ ಗೊತ್ತಿಲ್ಲ, ಆದರೆ ನನಗೆ ನನ್ನ ಮಗಳು ಮಿಂಚು ಬೇಕೇ ಬೇಕು ಅಂತಂದ್ಲು. ಮಗಳೇ, ನಿನ್ನ ಮಾತಿನ ಅರ್ಥ ಏನಮ್ಮ ಕೇಳಿದ್ರು ಪದ್ಮನಾಭ್. ಮಾವ, ಮಿಂಚುನ ನಾನು ಕಾನೂನಾತ್ಮಕವಾಗಿ ದತ್ತು ತಗೋತೀನಿ. ಈ ಬೆಲೆ ಕಟ್ಟಲಾಗದ ಮಗುಗೆ ಅವಳು ಕೇಳೋ ಅಷ್ಟು ದುಡ್ಡನ್ನು ನಾನು ಕೊಡ್ತೀನಿ. ಆದರೆ ಅವಳ ಜೀವ ಇರೋವರೆಗೂ ಈ ನನ್ನ ಮಗು ಮಿಂಚು ಸಹವಾಸಕ್ಕೆ ಇನ್ನು ಮುಂದೆ ಯಾವತ್ತಿಗೂ ಬರಬಾರ್ದು ಅಂತ ಹೇಳ್ಬಿಡಿ ಅಂತ ಅಂದ್ಲು. ಆ ಒಂದು ಮಾತಿಂದ ಪದ್ಮನಾಭ್ ಅವರ ಹೃದಯ ಉಕ್ಕಿ ಬಂತು. ಕಣ್ಣಲ್ಲಿ ಸಂತೃಪ್ತಿ ಭಾವ ಇತ್ತು. ಆದರೂ ಸನ್ನಿಧಿ, ಕಾರುಣ್ಯ ಬದಲಾಗ್ತಾಳೆ ಅಂತ ನಿಂಗೆ ಅನ್ನಿಸ್ತಾ ಇಲ್ವಾ ಮಗಳೇ ಕೇಳಿದ್ರು ಪದ್ಮನಾಭ್. ಸನ್ನಿಧಿ ವಿಷಾದದ ನಗೆ ನಕ್ಕು, ಇಲ್ಲ ಮಾವ, ಮಿಂಚು ಹುಟ್ಟಿದಾಗಿಂದ ಇಷ್ಟು ವರ್ಷ ಟೈಮ್ ಇತ್ತು ಅವಳಿಗೆ ಬದಲಾಗೋಕೆ, ಆದರೆ ಅವಳು ಒಂದು ಪರ್ಸೆಂಟ್ ಕೂಡ ಬದಲಾಗೋ ಮನಸ್ಸು ಮಾಡಲೇ ಇಲ್ಲ. ಅವರಿಗೆ ನನ್ನ ಮೇಲಿರೋ ಕೋಪಕ್ಕೆ ಮಿಂಚುನ ದಾಳವಾಗಿ ಬಳಸ್ಕೋತಾ ಇದ್ದಾರೆ ಅಷ್ಟೆ. ಆದರೆ ಅದಕ್ಕೆ ನಾನು ಅವಕಾಶ ಕೊಡಲ್ಲ. ಕಾರುಣ್ಯ ಎಷ್ಟು ದುಡ್ಡು ಕೇಳ್ತಾಳೆ, ನಾನು ಅಷ್ಟು ದುಡ್ಡು ಕೊಡೋಕೆ ನಾನು ರೆಡಿ ಇದ್ದೀನಿ. ಆದರೆ ನನ್ನ ಮಗಳು ಮಿಂಚು ತಂಟೆಗೆ ಬಂದರೆ ಮಾತ್ರ ನಾನು ಯಾವತ್ತೂ ಸುಮ್ಮನೆ ಇರಲ್ಲ ಅಂತ ಕೋಪದಲ್ಲೇ ಹೇಳಿದ್ಲು ಸನ್ನಿಧಿ.
ಇವತ್ತಿನ ಕಾಲದಲ್ಲಿ ಯಾರು ತಾನೇ ಈ ರೀತಿ ಮನ್ಸು ಮಾಡ್ತಾರೆ? ಇದ್ರೂ ಬೆರಳೆಣಿಕೆಯಷ್ಟು ಮಾತ್ರ. ಸನ್ನಿಧಿ ಮನಸ್ಸು ಮಾಡಿದರೆ ಎಲ್ಲವನ್ನ ಮರೆತು ಒಳ್ಳೆ ಹುಡುಗನನ್ನ ಮದುವೆಯಾಗಿ ಸುಂದರ ಸಂಸಾರ ಶುರು ಮಾಡ್ಬೋದಿತ್ತು. ಆದರೆ ಅವಳಿಗೆ ಗೊತ್ತಿಲ್ಲದೆ ಇನ್ನೂ ಒಂದು ದೊಡ್ಡ ಸುಂದರ ಜೀವನ ಅವಳ ಮುಂದೆ ಇದೆ. ಸನ್ನಿಧಿ ಪದ್ಮನಾಭ್ ಅವರ ಮಾತಾಡಿದ ನಂತರ ಹಾಸ್ಪಿಟಲ್ನ ಬಿಲ್ಲಿಂಗ್ ಡಿಪಾರ್ಟ್ಮೆಂಟ್ಗೆ ಬಂದು ಅಮೌಂಟನ್ನು ಸೆಟಲ್ ಮಾಡಿದ್ಲು. ಸಂಜೆ ಅಷ್ಟರಲ್ಲಿ ಮಿಂಚು ಸುಧಾರಿಸಿದ್ಲು. ಮಗುಗೆ ಬಿದ್ದ ಬಾಸುಂಡೆಗೆ ಆಯಿಂಟ್ಮೆಂಟ್ ಕೊಟ್ಟು ಜ್ವರಕ್ಕೆ ಟ್ಯಾಬ್ಲೆಟ್ ಮತ್ತು ಸಿರಪ್ ಕೊಟ್ಟು ಡಿಸ್ಚಾರ್ಜ್ ಮಾಡಿದರು ಡಾಕ್ಟರ್. ಸನ್ನಿಧಿ ಹತ್ರ ಮಿಂಚು ಮಾತಾಡ್ತಾ ಕೂತಿದ್ಲು. ಸನ್ನಿಧಿ ಮಗುಗೆ ಮುದ್ದು ಮಾಡ್ತಾ ಗಂಜಿ ಕುಡಿಸ್ತಾ ಇದ್ಲು. ಆ ದಿನ ಸನ್ನಿಧಿ ಮತ್ತೆ ಮಿಂಚು ನೆಮ್ಮದಿಯ ನಿದ್ರೆಗೆ ಜಾರಿದ್ರು. ಸನ್ನಿಧಿ ಕೂಡ ಆಫೀಸ್ಗೆ ಹೋಗಬೇಕಾಗಿತ್ತು. ಮಿಂಚು ಸ್ಕೂಲ್ಗೆ ರೆಡಿಯಾಗಬೇಕು ಅಂತ ಇದ್ಲು. ಅಷ್ಟರಲ್ಲಿ ಮಿಂಚು ಹತ್ರ ಬಂದ ಸನ್ನಿಧಿ, ಇವತ್ತು ನೀನು ಸ್ಕೂಲ್ಗೆ ಹೋಗೋದು ಬೇಡ ಕಂದ, ಅಲ್ಲಿಗೆ ಮತ್ತೆ ಆ ನಿನ್ನ ದುಷ್ಟ ಅಮ್ಮ ಬರ್ತಾಳೆ, ಅದಕ್ಕೆ ನಾನು ನಿನ್ನ ಬೇರೆ ಸ್ಕೂಲ್ಗೆ ಕರ್ಕೊಂಡು ಹೋಗಿ ಅಡ್ಮಿಷನ್ ಮಾಡಿ ಬರ್ತೀನಿ ಆಯಿತಾ ಅಂತ ಹೇಳಿ ಮಗುಗೆ ಮುದ್ದು ಮಾಡಿ ಅಲ್ಲೇ ಇದ್ದ ರಿಸೆಪ್ಷನಿಸ್ಟ್ ಹತ್ರ ರಿಕ್ವೆಸ್ಟ್ ಮಾಡಿ ಅವಳ ರೂಮ್ಗೆ ಸ್ವಲ್ಪ ಗಮನ ಕೊಡಿ ಅಂತ ಹೇಳಿ ಆಫೀಸ್ಗೆ ಹೊರಟು ಹೋದ್ಲು. ಸನ್ನಿಧಿ ಆಫೀಸಲ್ಲಿ ತನ್ನ ವರ್ಕ್ ಮಾಡ್ತಾ ಇದ್ದಾಗ ಅಲ್ಲಿಗೆ ಬಂದ ಕಮಲ್, ಮೇಡಮ್ ಬಾಸ್ ಕರೀತಾ ಇದ್ದಾರೆ ಅಂತ ಹೇಳಿ ಹೊರಟ. ಸರ್ ಕರೆದ್ರಂತೆ ಅಂತ ಹೇಳ್ತಾ ವೈಭವ್ ಕ್ಯಾಬಿನ್ ಒಳಗಡೆ ಬಂದ ಸನ್ನಿಧಿಗೆ ನೋಡೋಕೆ ವೈಭವ್ ಅಲ್ಲಿ ಇರಲಿಲ್ಲ. ಅರೆ ಈಗಿನ್ನೂ ಕರೆದು ಆಗಲೇ ಎಲ್ಲಿ ಹೋದ್ರು ಅಂತ ಯೋಚನೆ ಮಾಡ್ತಾ ಇದ್ದ ಸನ್ನಿಧಿಗೆ ಕಾಫಿ ಘಮ ಬಂದಾಗ ತಿರುಗಿ ನೋಡಿದ್ಲು. ಅಲ್ಲಿ ವೈಭವ್ ಕಂಡ. ಬನ್ನಿ ಸನ್ನಿಧಿ ಅಂತ ಕರೆದ. ಸನ್ನಿಧಿ ಕೈಗೆ ಒಂದು ಕಾಫಿ ಕಪ್ ಕೊಟ್ಟು ಅಲ್ಲೇ ಇದ್ದ ವಿಸಿಟರ್ ಸೋಫಾ ಮೇಲೆ ಕೂರೋಕೆ ಹೇಳ್ತಾನೆ. ಸಂಕೋಚ ಪಡುವ ಸನ್ನಿಧಿ ಮುಜುಗರದಿಂದಾನೇ ಸೋಫಾ ಮೇಲೆ ಕೂತು ಕಾಫಿ ಕುಡಿತಾ ಇದ್ಲು. ಇದ್ದಕ್ಕಿದ್ದಂತೆ thanks ಅಂತ ಹೇಳ್ದ ವೈಭವ್. ಅವನ ಮುಖವನ್ನು ಪ್ರಶ್ನಾರ್ಥಕವಾಗಿ ನೋಡಿದ ಸನ್ನಿಧಿಗೆ thanks ಕೇಳೋ ಅಂಥದ್ದು ನಾನೇನು ಮಾಡೇ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಇರೋವಾಗ, ನಾನು thanks ಹೇಳಿದ್ದು ನನಗೆ ಕಾಫಿ ಹುಚ್ಚು ಜಾಸ್ತಿ, ಆದರೆ ಒಬ್ಬನೇ ಕುಡಿಯೋದಕ್ಕೆ ಬೇಜಾರು, ಹಾಗಾಗಿ ನೀವು ಕಾಫಿ ಮತ್ತು ಟೀ ಅಭ್ಯಾಸ ಮಾಡ್ಕೊಂಡಿರೋದಕ್ಕೆ thanks ಅಂತ ಹೇಳ್ತಾನೆ ವೈಭವ್. ಸಣ್ಣ ನಗುವೆ ಸನ್ನಿಧಿಯ ಉತ್ತರ. ಕಾಫಿ ಕುಡಿತಾ ಇದ್ದ ಸನ್ನಿಧಿಗೆ ಈಗ ನನ್ನೊಂದಿಗೆ ಒಂದು ಕಡೆ ನೀವು ಬರಬೇಕು ಅಂತ ಹೇಳ್ದ. ಆಫೀಸ್ ಕೆಲಸ ಇರಬೇಕು ಅಂತ ಏನೊಂದು ಮಾತಾಡದೆ ಸನ್ನಿಧಿ ಒಪ್ಪಿಗೆ ನೀಡ್ತಾಳೆ. ಕಾರಲ್ಲಿ ಡ್ರೈವರ್ ಬದಲಾಗಿ ಸ ವೈಭವ್ ತಾನೇ ಗಾಡಿ ಡ್ರೈವ್ ಮಾಡ್ತಾ ಇದ್ದ. ಸನ್ನಿಧಿ ಮತ್ತೇನು ಮಾತಾಡದೆ ವೈಭವ್ ಪಕ್ಕದ ಸೀಟಲ್ಲೇ ಕೂತ್ಕೊಂಡ್ಲು.
ಆಫೀಸಿಂದ ಕೇವಲ ಹತ್ತು ನಿಮಿಷದ ವಾಕಿಂಗ್ ದೂರವಿರ್ಬೋದು ಅಪಾರ್ಟ್ಮೆಂಟ್. ಅಂತಹ ಅಪಾರ್ಟ್ಮೆಂಟ್ ಮುಂದೆ ಗಾಡಿ ನಿಲ್ಲಿಸಿದಾಗ ಸನ್ನಿಧಿ ಮತ್ತೇನೂ ಪ್ರಶ್ನೆ ಮಾಡದೆ ವೈಭವ್ ಹಿಂದೆನೇ ಹೆಜ್ಜೆ ಹಾಕ್ತಾಳೆ. ಲಿಫ್ಟ್ಗೆ ಹೆದರಿದ್ದ ಸನ್ನಿಧಿ, ಸರ್ ಮೆಟ್ಲನ್ನು ಹತ್ಕೊಂಡು ಹೋಗೋಣ ಅಂದಾಗ ಸಣ್ಣಗೆ ನಕ್ಕ ವೈಭವ್, ನಾನು ಜೊತೆ ಇರೋವಾಗ ಯಾಕೆ ಭಯ ಸನ್ನಿಧಿ, ಬನ್ನಿ ಅಂತ ಅವಳ ಕೈ ಹಿಡಿದು ಲಿಫ್ಟ್ ಒಳಗಡೆ ಹೋಗ್ತಾನೆ. ಆದರೂ ಸನ್ನಿಧಿಗೆ ಭಯ ಆಗ್ತಾಯಿತ್ತು. ಅದನ್ನು ತೋರಿಸ್ಕೊಳ್ದೆ ವೈಭವ್ ಕೈನ ಇನ್ನೂ ಗಟ್ಟಿಯಾಗಿ ಹಿಡ್ಕೊಂಡಿದ್ಲು. ಎಂಟನೇ ಫ್ಲೋರ್ಗೆ ಬಂದ ನಂತರ ಲಿಫ್ಟ್ ಓಪನ್ ಆಗಿ ಬಾ ಸನ್ನಿಧಿ ಅಂತ ಹೇಳಿ ಒಂದು ಫ್ಲ್ಯಾಟ್ ಒಳಗಡೆ ಕರ್ಕೊಂಡು ಹೋಗ್ತಾನೆ. ಸರ್, ಯಾರ ಫ್ಲ್ಯಾಟ್ ಇದು ಅಂತ ಕೇಳೋ ಸನ್ನಿಧಿಗೆ ಸಣ್ಣ ನಗುವೆ ವೈಭವ್ನ ಉತ್ತರ. ಇದು ನಮ್ಮ ಕಂಪ್ನಿಯಿಂದ ನಿಮಗೆ ಕೊಡ್ತಾ ಇರೋ ಫ್ಲ್ಯಾಟ್ ಸನ್ನಿಧಿ ಅಂತ ಹೇಳಿದಾಗ ಸನ್ನಿಧಿಗೆ ಬಿಗ್ ಶಾಕ್ ಆಯಿತು. ಸರ್, ಏನು ಹೇಳ್ತಾ ಇದ್ದೀರಾ ಅಂತ ಆಶ್ಚರ್ಯದಲ್ಲಿ ಕೇಳಿದ್ಲು. ಮತ್ತೊಮ್ಮೆ ಸಣ್ಣಗೆ ನಕ್ಕ ವೈಭವ್, ಈ ಫ್ಲ್ಯಾಟ್ನ ನಾನು ನನ್ನ ಸ್ವಂತ ದುಡ್ಡಲ್ಲಿ ತಗೊಂಡಿಲ್ಲ ಸನ್ನಿಧಿ, ನಮ್ಮ ಕಂಪನಿ ಅಂಡರ್ನಲ್ಲಿ ಬರತ್ತೆ ಈ ಅಪಾರ್ಟ್ಮೆಂಟ್, ನಿಮ್ಮ ಸ್ಯಾಲರಿನಲ್ಲಿ ಅಮೌಂಟ್ನ ಬಾಡಿಗೆ ಥರ ಡಿಡಕ್ಟ್ ಮಾಡ್ಕೋತೀವಿ ಅಂತ ಹೇಳ್ದ. ಸಮಾಧಾನದ ನಿಟ್ಟುಸಿರು ಬಿಟ್ಟ ಸನ್ನಿಧಿ, thanks sir, ambience ಕೂಡ ತುಂಬಾ ಚೆನ್ನಾಗಿದೆ, ಸೆಕ್ಯೂರಿಟಿ ಕೂಡ ಟೈಟ್ ಇದೆ ಅಂತಂದ್ಲು. ಇದೇ ಕಾರಣಕ್ಕೆ ಅಲ್ವಾ ಅಂತಹ ಅಪಾರ್ಟ್ಮೆಂಟ್ನ ಸೆಲೆಕ್ಟ್ ಮಾಡಿದ್ದು ವೈಭವ್. ಹಾಗಾದರೆ ಸನ್ನಿಧಿ ಬಗ್ಗೆ ವೈಭವ್ಗೆ ಇರೋ ಭಾವನೆ ಆದರೂ ಏನು? ಸನ್ನಿಧಿ ಬಗ್ಗೆ ವೈಭವ್ಗೆ ಗೊತ್ತಿರುವ ಸತ್ಯ ಆದರೂ ಏನು? ಎಲ್ಲದಕ್ಕೂ ಉತ್ತರ ನಿಮಗೆ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಅಲ್ಲಿವರೆಗೂ ನಿರೀಕ್ಷಿಸಿ ಋಣಾನುಬಂಧ. ಧನ್ಯವಾದಗಳು.